ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ.
ಒಬ್ಬ ಟೈಲರ್ ಆಗಿ ಏನು ವಿಷಯ ತಿಳ್ಕೊಬೇಕಾಗಿತ್ತು ಅದನ್ನ ತಿಳ್ಕೊಂಡಿದ್ದಾಯ್ತು. ಒಬ್ಬ ಟೈಲರ್ ಆಗಿ ಏನು ವಿಷಯ ತಿಳ್ಕೊಬೇಕಾಗಿತ್ತಲ್ಲ, ನಾವು ಅದರಿಂದ ತಿಳ್ಕೊಂಡಂಗಾಯ್ತು. ಈಗ ನಾನು ನ್ಯೂ, ಅಂದರೆ ನ್ಯೂ ಸ್ಟೂಡೆಂಟು, ಬೇಸಿಕ್ ಇದು. ಹಂಗಾಗಿ ತುಂಬ ವಿಷಯಗಳನ್ನ ನಾವು ತಿಳ್ಕೊಂಡಿದ್ದು ಇವತ್ತು.
ಚಿಕ್ಕ ಮಕ್ಳಿಗೆ ಯಾವ ಥರ ಪಾಠ ಮಾಡ್ತಾರೆ ಸ್ಕೂಲಲ್ಲಿ, ಆ ಥರ ನೀವು.
ಓಕೆ, ಅದನ್ನೇ ಖುಷಿ ಖುಷಿ ಅಂತ ಕಲೀರಿ. ಏನಿಲ್ಲ, ನಾವು ಒಟ್ಟು ನೀವು ಕಲ್ತ್ಕೊಂಡು ನಿಮ್ಮ ಲೈಫ್ ಇವಾಗ ಒಂದು ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು, ಬರ್ತೀರಾ, ಕೋರ್ಸ್ ಮುಗಿತೀರಾ, ಹೊರಟೋಗ್ತೀರಾ. ಆದರೆ ಎಲ್ಲಿ ಹೋದ್ರೂ ಒಂದು ವಿಡಿಯೋ ನೋಡಿದ ತಕ್ಷಣ ಇದೇ ಕ್ಲಾಸ್ ನಿಮ್ಗೆ ನೆನಪಾಗುತ್ತೆ. ನನ್ನ ವಿಡಿಯೋ ನೋಡ್ಬೇಕಾದ್ರೆ ನಿಮ್ಗೆ ಏನು ಅನ್ಸುತ್ತೆ? ಇಲ್ಲೇ ಕ್ಲಾಸಲ್ಲಿ ಇದೀವೇನೋ, ಇಲ್ಲೇ ಕಲಿತಾ ಇದೀವೇನೋ, ನಮ್ಮ ಮೇಡಮ್ ಹೇಳ್ಕೊಡ್ತಾ ಇದ್ದೀರೋ ಅಂತ ಫೋಕಸ್ ಅಲ್ಲಿ ನೋಡ್ತೀರಾ ತಾನೇ ವಿಡಿಯೋಸ್. ಅದು ಲೈಫ್ ಲಾಂಗ್ ಇರಬೇಕು. ನೀವಂತೂ, ನಾನಂತೂ ನಿಮ್ಮನ್ನ ನೋಡೋಕ್ಕಾಗಲ್ಲ, ಎಲ್ಲೆಲ್ಲೋ ಇರುತ್ತೆ. ಒಟ್ಟೆ ಚೆನ್ನಾಗಿ ಸೆಟ್ಲ್ ಆಗಿ ನಿಮ್ಮ ಫೋಕಸ್ಸು ಸ್ಟಿಚಿಂಗ್ ಕಡೆನೇ ಇರಬೇಕು, ಓಕೆನಾ? ಈ ಫೀಲ್ಡಿಗೆ ಬಂದಿದ್ದೀರಾ, ಇದು ತುಂಬ ಒಳ್ಳೆ ಫೀಲ್ಡ್, ನೆನಪಿರಲಿ. ಯಾಕಂದರೆ ಎಲ್ಲರೂ ತಗೊಳಕ್ಕಾಗಲ್ಲ ಈ ಫೀಲ್ಡ್. ಕೈ ಹತ್ತಿತು ಅಂತಂದರೆ ನೀವು ಬೀಳಕ್ಕೆ ಸಾಧ್ಯನೇ ಇಲ್ಲ. ಕೆಲವ್ರು ಏನು ಮಾಡ್ತಾರೆ, ನನ್ನ ಸ್ಟೂಡೆಂಟ್ಸ್ಗಳಲ್ಲೇ ಕಂಡ್ರು 80% ಸಕ್ಸಸ್ ಆಗಿದೆ. ನನ್ನ 8,000 ಮೇಲೆ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. ನಾನು 14-15 ವರ್ಷದಿಂದ 8,000 ಮೇಲಿದ್ದಾರೆ. ಅದರಲ್ಲಿ 80% ಸ್ಟೂಡೆಂಟ್ಗಳು ಟೈಲರ್ ಆಗೇ ಇದ್ದಾರೆ. ಅದ್ರ ಜೊತೆಗೆ ಶಾಪ್ಗಳಂತೂ ತುಂಬ ಜನಗಳು ಮಾಡಿದ್ದಾರೆ, ಅರ್ಧಕ್ಕರ್ಧ ಕಾಂಟ್ಯಾಕ್ಟಲ್ಲಿದ್ದಾರೆ. ಇನ್ನು ಕೆಲವರು 20% ಹೆಂಗೆ, ಇಲ್ಲಿ ಸರಿ ಇಲ್ಲ ಅಂತ ಅಲ್ಲಿಗೆ ಹೋಗೋದು, ಅಲ್ಲಿ ಸರಿ ಇಲ್ಲ ಅಂತ ಇಲ್ಲಿಗೆ ಬರೋದು. ಅವಾಗ ಏನಾಗುತ್ತೆ, ನನ್ನ ಹತ್ರ ಮೇಡಮ್ ಅಲ್ಲಿಗೆ ಹೋಗಿದ್ವಿ, ಇಲ್ಲಿಗೆ ಹೋಗಿದ್ವಿ, ಅಲ್ಲಿ ನನ್ನ ಈಗ ರೀಸೆಂಟಾಗಿ ನಡೀತು. ನಾನು ಅದಕ್ಕೆ ನಾನು ಅಂಥದ್ದು ನಾನು ಮಾತಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಹೋಗಿದ್ವಿ, ಅರ್ಥ ಆಗಿಲ್ಲ, ಬರೀ ಕಂಪ್ಲೇಂಟ್ ಹೇಳೋದ್ರಲ್ಲೇ ಆಗ್ತಾರೆ ಅವರು. ಯಾಕೆ ಫೋಕಸ್ ಇಟ್ಟು ಒಂದತ್ರ ಕಲಿಬೋದು. ಆ ಟೀಚರೇ ಆಗಿರಲಿ, ಅವ್ರು ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ ನನ್ನ ಹತ್ರನೇ ಅಂತಲ್ಲ, ಯಾರೇ ಕೆಲವರು ಇರ್ಬೋದು, ಇಲ್ಲ ಅಂತಲ್ಲ, ಎಲ್ಲರೂ ಇರೋಕ್ಕೆ ಸಾಧ್ಯ ಇಲ್ಲ. ಈಗ ನನ್ನ ಸ್ಟೂಡೆಂಟ್ಗಳು ಎಷ್ಟೋ ಜನ ಕ್ಲಾಸಸ್ ಮಾಡ್ತಾ ಇದ್ದಾರೆ. ಅವ್ರು ನನ್ನ ಸ್ಟೂಡೆಂಟ್ ಅಂದ್ರೆ ನನ್ನ ಥರನೇ ಹೇಳ್ಕೊಡ್ತಿರ್ತಾರೆ. ಅವ್ರು ಬೇರೆ ಹೇಳ್ಕೊಡೋಕೆ ಗೊತ್ತಿಲ್ಲ. ನೀವು ನನ್ನ ಕಟಿಂಗ್ ಬಿಟ್ಟು ಬೇರೆ ಕಟಿಂಗ್ ನೋಡಿ ಮಾಡಿ ನೋಡೋಣ, ತಲೆಗೂ ಹೋಗಲ್ಲ. ಅದೇ ನನ್ನ ಕಟಿಂಗ್ ಕುತ್ಕೊಳ್ಳಿ, ಅರ್ಧ ಗಂಟೆಲಿ ಒಂದು ಬಿಸಾಕ್ತೀರಾ. ಬೇರೆ ಕಟಿಂಗ್ ನೋಡಿ ಮಾಡೋಕ್ಕಾಗಲ್ಲ. ಹಂಗೆ ನನ್ನ ಸ್ಟೂಡೆಂಟ್ಗಳು ಆಲ್ಮೋಸ್ಟ್ ಯಾವುದೇ ತಪ್ಪು ಹೇಳ್ಕೊಡೋಕೆ ಸಾಧ್ಯನೇ ಇಲ್ಲ, ಅಷ್ಟು ಕಾನ್ಫಿಡೆನ್ಸ್ ನನಗಿದೆ. ಕೆಲವ್ರು ಏನು ಮಾಡಿದ್ರು, 20% ಏನು ಅಂತಂದರೆ ಸುಮ್ಮನೆ ಬರೋದು, ಬಲವಂತಕ್ಕೆ ಬಂದಿರ್ತಾರೆ. ಇನ್ನು ಕೆಲವರು ಬಲವಂತಕ್ಕೆ ಬಂದು ಕಲಿಬೇಕೋ ಬೇಡೋ ಅಂತ ಹೋಗ್ತಾರೆ. ಆ ಕಡೆ ಕರ್ದ ಈ ಕಡೆ ಕರ್ದ, ಅಲ್ಲಿ ಸರಿ ಇಲ್ಲ, ಇಲ್ಲಿ ಸರಿ ಇಲ್ಲ, ಬರೀ ಕಂಪ್ಲೇಂಟ್ ಹುಡ್ಕೊಂಡೇ ಬೇರೆ ಬೇರೆ ಕಡೆ ಹೋಗ್ತಾರೆ. ಮೊನ್ನೆ ಯಾರೋ ಮೆಸೇಜ್ ಹಾಕಿದ್ರು, ನೋಟ್ಸೇ ಕೊಟ್ಟಿಲ್ಲ ಅಂತ. ಇದಕ್ಕಿಂತ ಇದು ಯಾವ್ದ್ರಪ್ಪ ನಂದು, ಇದು ಗೂಗಲಲ್ಲೇ ಹಾಕಿದ್ದಾರೆ ಕಣ್ರ ಮೆಸೇಜ್. ನಂಗೆ ನಿಜ ಶಾಕ್ ಆಯಿತು, ನನಗೆ ಈ ಥರ ಮೆಸೇಜ್ ಬರೋಕ್ಕೆ ಸಾಧ್ಯನಾ ಅಂತ. ಯಾಕಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ, 3 ವರ್ಷದಿಂದ ಕ್ಲಾಸಸ್ ಮಾಡ್ತಿದ್ದೀನಿ, ಬರೀ ನಾನು ಸ್ಟೂಡೆಂಟ್ಸ್ಗಷ್ಟೇ ನಾನು ನೋಟ್ಸ್ ಕೊಡ್ಬೋದು, ಇವ್ರಿಗೆ ಕೊಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನೀವು ಪೇ ಮಾಡ್ತೀರಾ, ನನಗೆ ಕೊಡ್ತೀರಿ, ಇಸ್ಕೊಂಡಿದ್ದೀನಿ, ನಾನು ನಿಯತ್ತ ನಿಮ್ಗೆ ಮಾಡಬೇಕು. ಇವ್ರುಗಳಿಗೆ ನಾನು ನೋಟ್ಸ್ ಕೊಡ್ತಾ ಇದ್ದೀನಿ ಅಂದರೆ ನಾನು ಸ್ಟೂಡೆಂಟಿಗೆ ಕೊಡಲ್ವೇನ್ರೋ? ಅವರು ಹಂಗೆ ಕಮೆಂಟ್ಸ್ ಹಾಕಿದ್ದಾರೆ, ಚೇತನ ಸೊ ಹಿಂಗೆ ಕಮೆಂಟ್ಸ್ ಹಾಕಿದ್ದಾರೆ, ತಪ್ಪೇನಿಲ್ಲ, ನಾನು ಲೈವಲ್ಲೇ ಹೇಳ್ತೀನಿ ಹಿಂದೆ ಮುಂದೆ. ಇದರಲ್ಲಿ ನೋಟ್ಸ್ ಕೇಳಿದ್ರೆ 6 ತಿಂಗಳಾದ್ರೂ ನೋಟ್ಸ್ ಕೊಡಲ್ಲ. ನಿಮ್ಮ ಕ್ಲಾಸಿಗೆ ಸರಿಯಾಗಿ ಬಂದಿದ್ದೀರಾ?
6 ತಿಂಗಳವರೆಗೂ ನನ್ನ ಕ್ಲಾಸಲ್ಲಿ ಏನು ಮಾಡ್ತಾ ಇದ್ವಿ? ನನ್ನ ಕ್ಲಾಸಲ್ಲಿ ಕೌಂಟ್ ಅಮ್ಮಮ್ಮ ಅಂದರೆ 3 ತಿಂಗಳು ಒಂದು ಬೇಸಿಕ್ಕು, ಒಂದು ಡಿಸೈನು, ಒಂದು ಫ್ಯಾಷನ್ ಡಿಸೈನು, ಡ್ರೆಸ್ಸು ಗೌನು ಕಲಿತೀನಿ ಅಂತಂದರೆ ಎಕ್ಸ್ಟ್ರಾ ಇಷ್ಟನ್ನು ಕಲಿಬೇಕು ಅಂದ್ರೆ ಆ ಹುಡುಗಿ ಬರೀ ಬೇಸಿಕ್ ಕಲ್ತಿರೋದು ಒಂದು ತಿಂಗಳಲ್ಲಿ. ಆ ಹುಡುಗಿ ಕಮೆಂಟ್ಸ್ ಹಾಕಿದ್ರು, ಹೆಸರು ಬೇಡ ಪಾಪ ಅವಳು, ನಿಜ ಹೇಳ್ಬೇಕು ಅಂದ್ರೆ ಅವಳ ಬಗ್ಗೆ ಬೈಯೋಕ್ಕೂ ಮನಸ್ಸಿಲ್ಲ. ನನ್ನ ಹತ್ರ ಇರೋರ್ಗು ಚೆನ್ನಾಗಿದ್ಲು, ಅವಳು ಬಂದರೆ ಸ್ಮೈಲಾಗೆ ಬರ್ತಿದ್ಲು. ಒಳಗೊಂದು ಹೊರಗೊಂದು ನನಗಂತೂ ಮೊದಲೇ ಗೊತ್ತಾಗಲ್ಲ, ನಮ್ಮ ಮುಖ ಅಷ್ಟೇ ನೋಡೋದು, ಒಳಮನ್ಸು ನೋಡೋದು ಬರೋದು ಇಲ್ಲ, ನೋಡೋದು ಇಲ್ಲ, ನನಗೆ ನಗು ಅಷ್ಟೇ ಬೇಕು. ಆ ಹುಡುಗಿ ಕಮೆಂಟ್ಸ್ ಹಾಕಿದ್ರು, ಏನು ತಗೊಂಡ್ಲು ನನ್ನ ಹತ್ರ? ಏನೂ ತಗೊಳ್ಳಲ್ಲ. ಈಗ ಯಾರು ಕೆಟ್ಟ ಹೆಸರು ಅವ್ರಿಗೇನೆ, ಅದಕ್ಕೆ ಸಂಸ್ಥೆ ನಡೆಸೋಕೆ ಇದಿಲ್ಲ ಅಂತಂದ್ಲು. ನನ್ನ ಅಷ್ಟು ನಂಗೆ ಯಾವತ್ತು ತುಂಬ ಬೇಜಾರಾಯಿತು. ನಾನು ಹುಡುಗಿರ್ಗೆ ಹೇಳಿದೆ, ಅಯ್ಯೋ ಬಿಡಿ ಮೇಡಮ್ ಅಂದ್ರು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಯಾವ ಅಂದರೆ ಮನಸ್ಸು ಹೆಂಗೆ ಚೇಂಜ್ ಆಗುತ್ತೆ ಅಂದರೆ, ನೆಕ್ಸ್ಟ್ ಯಾರನ್ನೂ ಅಷ್ಟು ಪ್ರೀತಿಸ್ಲೇಬಾರ್ದು ನಾನು ಅವಳು, ಯಾಕಂದರೆ ಆ ಹುಡುಗಿ ಒಳ್ಳೆಯವಳು, ನನ್ನ ಜೊತೆ ಚೆನ್ನಾಗಿದ್ಲಲ್ಲ ಹಂಗನ್ನಿಸ್ತು. ಆಮೇಲೆ ಯಾರೋ ಒಬ್ಬರು ಮಾಡಿರೋದಕ್ಕೆ ನಂತರ ನಾನೇ ಬಿಟ್ಕೊಡ್ಬೇಕು, ಇಮಿಡಿಯೇಟ್ ಮತ್ತೆ ಚೇಂಜ್ ಆಗಿ ನಾನಾಗಿದೆ. ಅವ್ರಿಗೆ ಇಗ್ನೋರ್ ಮಾಡಿದ್ದೆ, ನೆನಪು ಮಾಡಿರಲಿಲ್ಲ. ಈಗ ಮಾತಿಗೆ ಮಾತು ಬಂತು ಹೇಳಿದೆ ಅಷ್ಟೆ. ಅಂಥವ್ರು ಇರ್ತಾರೆ, ತಲೆ ಕೆಡಿಸ್ಕೊಬೇಡಿ. ನಿಮ್ಮ ತನ ನೀವೇ ಆಗಿರಬೇಕು. ಕಸ್ಟಮರ್ ಹೊಲ್ಕೊಂಡು ಒಂದು ಶಾಪ್ ಮಾಡಿಕೊಂಡು ಮುಂದೆ ಮುಂದೆ ಶಾಪ್ ಮಾಡ್ಕೊಳ್ಳಿ, ಒನ್ ಬೈ ಒನ್ ಒನ್ ಬೈ ಒಂದು ಸಿನ್ಸಿಯರಾಗಿ ಕಲ್ತ್ಕೊಂಡು ಒಂದು ಶಾಪ್ ಮಾಡಿ. ಇದು ಕೈ ಎತ್ತತ್ತು ಅಂದರೆ ನಿಮ್ಮನ್ನ ಇಳಿಸೋಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ದೇವ್ರ ಆಶೀರ್ವಾದ ಕೊಟ್ಟು ತಂದೆ ತಾಯಿ ಆಶೀರ್ವಾದದಿಂದ ನೀವು ಶಾಪ್ ಓಪನ್ ಮಾಡ್ತು ಅಂದರೆ ನಿಮ್ಮನ್ನ ಇಳ್ಸೋಕೆ ಸಾಧ್ಯ ಇಲ್ಲ. ಎಂಥ ಕೆಟ್ಟ ಕಸ್ಟಮರ್ ಬಂದ್ರು, ಏನು ಕೆಟ್ಟ ಕಸ್ಟಮರ್ ಅಂದರೆ ಅವ್ರು ಇಳ್ಸೋಕ್ಕೆ ನೋಡ್ತಾರೆ ಅಂತ. ನೀವು ಕಲಿತಾ ಇದೀವಿ ಅಂತ ಬೇರೆಯವ್ರಿಗೆ ಹೇಳ್ಕೊಂಡ್ರೆ, ಅಯ್ಯೋ ಅಲ್ಲೇನು ಕಲಿತಾ ಇದೆಯಾ, ಆನ್ಲೈನಲ್ಲಿ ಏನು ಕಲಿಯೋಕ್ಕೆ ಸಾಧ್ಯ ಅಂತ ಬರೀ ನಿಮ್ ಕ್ವಶನ್ ಮಾರ್ಕ್ ಹಾಕೊಂಡು ನಿಮ್ಮನ್ನ ತುಳಿಯೋಕೆ ನೋಡ್ತಾರೆ ಹೊರತು ನಿಮ್ಮನ್ನ ಬೆಳೆಸೋಕೆ ಯಾರು ನೋಡಲ್ಲ. ನಾವು ಎತ್ತಾ ಇದ್ದ ಮೇಲೆ ಅಂದರೆ ಕಾಲು ಎಳೆಯೋರೇ ಜಾಸ್ತಿ. ಅದನ್ನೆಲ್ಲ ಇಗ್ನೋರ್ ಮಾಡಬೇಕು. ದೇವ್ರ ನೋಡ್ಕೊಂಡು ನಾವು ಫೋಕಸ್, ನಾವು ಚೆನ್ನಾಗಿ ಬೆಳಿಬೇಕು ಅನ್ನೋ ಕಡೆ ಗಮನ ಇಟ್ಟು ಮಾಡ್ತು ಅಂದರೆ ಎಲ್ಲದೂ ಸಕ್ಸಸ್ ಆಗುತ್ತೆ. ಓಕೆ, ಆದಷ್ಟು ಟೈಮ್ ಜಾಸ್ತಿ ಆಯಿತು. ಸರಿ, ಈ ವಿಡಿಯೋ ನೋಡಿದ್ರಲ್ವಾ, ಒಂದು ಎಲ್ಲ ಗ್ರೂಪ್ ಫೋಟೋ ತಗೊಂಬೋಣ, ಎಲ್ಲರಿಗೂ ಬಂದು ಬಾಯ್ ಹೇಳ್ಬಿಡೋಣ. ಓಕೆನಾ? ಬನ್ನಿ.